ನಮಸ್ತೆ ಬಂಧುಗಳೇ. ಬಂಧುಗಳೇ, ನಮಗೆ ದಿಢೀರಾಗಿ ಸ್ವೀಟ್ ತಿನ್ನಬೇಕು ಅನ್ಸಿದ್ರೆ ನೆನಪಾಗೋದ ನೋಡ್ರಿ ರವಾ ಉಂಡೆ ರೀ. ಈ ರವಾ ಉಂಡೆ ಮಾಡೋದು ಕಷ್ಟದ ಕೆಲಸನೂ ಅಲ್ಲ ರೀ, ಯಾವುದೇ ನಮಗೆ ಶ್ರಮನೂ ಇಲ್ಲ ರೀ, ಆರಾಮಾಗಿ ಮಾಡ್ಕೋಬಹುದ್ರಿ. ಆದ್ರೆ ಈ ರವಾ ಉಂಡೆ ಮಾಡಬೇಕು ಅಂತಂದ್ರೆ ಅದರದೊಂದು ಗ್ರಿಪ್ ನಮಗೆ ಸಿಕ್ಬಿಡ್ತು ಉಂಡೆ ಮಾಡೋದು, ಆ ಟೆಕ್ನಿಕ್ ಗೊತ್ತಾಯಿತು ಅಂತಂದ್ರೆ ಆರಾಮಾಗಿ ನಾವು ಯಾರು ಬೇಕಾದರೂ ಮಾಡ್ಕೋಬೋದ್ರಿ. ಅಷ್ಟು ಸುಲಭವಾದ ವಿಧಾನದಲ್ಲಿ ನಾ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈ ಉಂಡೆ ಮಾಡಾಕ ನೋಡ್ರಿ ಮೇನ್ ಏನಪ್ಪ ಅಂತಂದ್ರೆ ಮೇಜರ್ಮೆಂಟ್ ಮೇನ್ ಆಗತ್ತೆ ರೀ. ನಾವು ಮೇಜರ್ಮೆಂಟನ್ನು ಕರೆಕ್ಟ್ ಮಾಡ್ಕೊಂಡ್ವಿ ಅಂತಂತಂದ್ರೆ ಈ ರವಾ ಉಂಡೆ ಫೇಲ್ ಆಗೋ ಚಾನ್ಸ್ ಇಲ್ಲರಿ. ಹತ್ತರಿಂದ ಹದಿನೈದು ನಿಮಿಷ ಒಳಗೆ ನಾವು ರವಾ ಉಂಡಿನ ರೆಡಿ ಮಾಡ್ಕೋಬಹುದು. ಬರ್ರಿ ಹಂಗಾದ್ರೆ ತಡ ಮಾಡ್ದೆ ಅಡುಗೆ ಮನೆಗೆ ಹೋಗಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ತೊಗೊಂಡಿರಿ, ಅದರಲ್ಲೇ ಎರಡು ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಒಂದು ಕಪ್ಪಿನಷ್ಟು ನೀರು ಹಾಕೋರಿ. ನಾ ಮೊದಲೇ ಹೇಳಿದಾಗೆ ಮೇಜರ್ಮೆಂಟ್ ಕರೆಕ್ಟ್ ಇರ್ಬೇಕು ರೀ. ಈಗ ಒಂದು ಕಪ್ ನೀರು ಹಾಕಿದ್ರೆ ಸಕ್ಕರೆ ಮೇಲೆ ನೀರು ನಿಂತೈತ್ರಿ. ಒಂದು ಸಲ ಚೆಕ್ ಮಾಡ್ಕೊರಿ ಅದನ್ನು. ಈಗ ಇದನ್ನು ಇವಾಗ ನಾವು ಪಾಕ ರೆಡಿ ಮಾಡ್ಕೋಬೇಕ್ರಿ. ಅದಕ್ಕೆ ಗ್ಯಾಸ್ ಹಚ್ಚಿ ಲೋ ಫ್ಲೇಮ್ನೊಳಗೆ ಪಾಕ ರೆಡಿ ಮಾಡ್ಕೊಳ್ಳೋಣ್ರಿ. ಯಾಕಂದ್ರೆ ನಾವು ಕ್ವಾಂಟಿಟಿ ಸ್ವಲ್ಪ ಕಮ್ಮಿನಲ್ಲಿ ಮಾಡಾಕತ್ತೀವಲ್ರಿ, ಹಾಗಾಗಿ ಲೋ ಫ್ಲೇಮ್ನೊಳಗೆ ಮಾಡ್ಕೋಬೇಕ್ರಿ. ಹೈ ಫ್ಲೇಮ್ ಮಾಡಿದ್ರೆ ಅದೇನಾಗತ್ತೆ ರೀ, ಜಲ್ದಿ ಪಾಕ ಬರ್ತ್ರಿ, ಸಕ್ರೆ ಸಕ್ಕರೆ ಅನ್ನೋದು ಉಳೀತ್ರಿ. ಆ ಕಡೆಗೆ ನೋಡ್ರಿ, ನಾ ಲೋ ಫ್ಲೇಮ್ನೊಳಗೆ ನಮ್ಮ ಫ್ಲೇಮ್ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ. ಬಟನ್ ಕೂಡ ನಾನು ಡೌನ್ ಮಾಡಿ ತೋರಿಸಿದೆ. ಆ ಕಡೆ ಪಾಕ ರೆಡಿ ಆಗ್ತಿರ್ಲಿ, ಈ ಕಡೆ ನಾವು ರವಾನ ರೆಡಿ ಮಾಡ್ಕೊಳ್ಳೋಣ್ರಿ. ಈಗ ನಾವು ರವಾನ ಹುರಿದಕ್ಕೋಸ್ಕರ ಒಂದು ಅಲ್ಯೂಮಿನಿಯಂ ಪಾತ್ರೆಯನ್ನು ಗ್ಯಾಸ್ ಆನ್ ಮಾಡಿ ಇಟ್ಕೊಂಡಿನ್ರಿ. ಅದರೊಳಗೆ ಕೊಬ್ಬರಿ ಮತ್ತು ರವಾನ ಹಾಕಿದೆ ರೀ. ಈ ಕೊಬ್ಬರಿ ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ನಮ್ಮ ಈ ರವಾ ಉಂಡೆ ಅನ್ನೋದು ಟೇಸ್ಟ್ ಹೆಚ್ಚಾಗತ್ತೆ ರೀ, ಸಾಫ್ಟ್ ಆಗತ್ತೆ ರೀ, ಸ್ಮೂತ್ ಆಗತ್ತೆ ರೀ. ಮತ್ತು ಇದ್ರೊಳಗೆ ನೋಡ್ರಿ ರವಾ ರೀ, ನಿಮಗೆ ಸ್ವೀಟ್ ಜಾಸ್ತಿ ತಿಂತೀನಿ ಅನ್ನೋರು ಸ್ವಲ್ಪ ಸಕ್ಕರೆಕ್ಕಿಂತ ಸ್ವಲ್ಪ ಪ್ರಮಾಣ ಕಡಿಮೆ ಹಾಕೋರಿ. ಎರಡು ಕಪ್ ಅಂದ್ರೆ ಒಂದು ಮುಕ್ಕಾಲು ಕಪ್ ಹಾಕೋರಿ. ಇಲ್ಲ ನಮಗೇನು ಅಷ್ಟೊಂದು ಜಾಸ್ತಿ ಬೇಕಾಗಂಗಿಲ್ಲ ಸ್ವೀಟು, ನಾವು ಈವನ್ ಆಗಿರುವಂಥ ಸ್ವೀಟ್ ತಿಂತೀವಿ ಅಂತಂದ್ರೆ ಎರಡು ಕ ಸಕ್ಕರೆ ಹಾಕಿವಲ್ರಿ, ಎರಡು ರವಾನ ಹಾಕೋರಿ. ಇದನ್ನು ನೀಟಾಗಿ ಲೋ ಫ್ಲೇಮ್ನೊಳಗೆ ಹುರಿಬೇಕ್ರಿ. ಇದು ನಮ್ಮ ಅದ್ರೊಳಗೆ ಕೊಬ್ಬರಿಯಲ್ಲಿರುವಂಥ ಆ ಎಣ್ಣೆ ಅಂಶ ಏನು ಬಿಡ್ತೈತಲ್ರಿ, ಅದ್ರೊಳಗೆ ನಮ್ಮ ರವಾ ಅನ್ನೋದು ಸಾಫ್ಟ್ ಆಗುತ್ತೆ ರೀ. ಈಗ ನೋ ಫ್ಲೇಮ್ ಲೋ ಐತಿ, ನಿಮಗೆ ತೋರಿಸಿದೆ ನಿಮಗೆ ನಾನು. ನಾವು ಇದರಲ್ಲಿ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಏನೂ ಹಾಕ್ತಾ ಇಲ್ಲ ರೀ. ಒಂದು ಹನಿ ಕೂಡ ತುಪ್ಪ ಇಲ್ಲದೇ ನಾವು ಪರ್ಫೆಕ್ಟ್ ಆಗಿರುವಂಥ ಈ ರವಾ ಲಡ್ಡುವನ್ನು ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಅದರಲ್ಲಿರುವಂಥ ಎಣ್ಣೆ ಎಲ್ಲ ಹೊರಗಡೆ ಬಿಟ್ಟು ಬಿಟ್ಟು ನೋಡ್ರಿ, ಅದು ಯಾವ ರೀತಿಯಾಗಿ ಸಾಫ್ಟ್ ಆಗ್ತಾಯಿದೆ, ಕಲರ್ ಚೇಂಜ್ ಆಗ್ತಾಯಿದೆ, ಮೆತ್ತಗಾಗ್ತಾಯಿದೆ ರವಾ ನಮ್ಮದು. ಈ ರೀತಿ ಆಗ್ಬೇಕ್ರಿ ಅದು. ಇದು ಇವಾಗ ಪರ್ಫೆಕ್ಟ್ ಆಗೈತ್ರಿ. ಈ ರವಾದೊಳಗೆ ನೋಡ್ರಿ ಮೂರು ನಮ್ನಿ ರವಾ ಬರ್ತೈತ್ರಿ. ಒಂದು ಬನ್ಸಿ ರವಾ ಅಂತ ಬರ್ತೈತ್ರಿ, ಇನ್ನೊಂದು ಬಾಂಬೆ ರವಾ ಅಂತ ಬರ್ತೈತ್ರಿ, ಇನ್ನು ಒಂದು ಏನಂದ್ರೆ ಚಿರೋಟಿ ರವಾ ಅಂತ ಬರ್ತೈತ್ರಿ. ನಾ ಮಾಡ್ತಿರೋದು ಚಿರೋಟಿ ರವಾದಿಂದ ರೀ. ಚಿರೋಟಿ ರವಾದಿಂದ ಮಾಡಿದ್ರೆ ಸ್ಮೂತ್ ಆಗತ್ತೆ ರೀ, ಭಾಳ ರವಾ ನೈಸ್ ಇರುತ್ತಲ್ರಿ, ಬಾಯಾಗಿಟ್ರೆ ಕರಿಗೆ ಹೋಗುತ್ತೆ ರೀ. ಹಾಗಾಗಿ ನಾ ಇವತ್ತು ಚಿರೋಟಿ ರವಾದಿಂದ ಈ ರವಾ ಉಂಡೆ ಮಾಡೋದು ತೋರ್ಸಾಕತ್ತೀನಿ ರೀ. ಈಗ ಅದನ್ನು ನೋಡ್ರಿ ತೆಗೆದರಿ. ಇವಾಗ ಆ ಕಡೆ ಪಾಕ ನಿಮಗೆ ಕಾಣಂಗಿಲ್ಲ ಅಂದ್ಕೊಂಡು ಈ ಕಡೆ ಒಲೆಗೆ ನಾನು ಇಟ್ಕೊಂಡೆ ರೀ. ಹತ್ತಿರದಿಂದ ತೋರ್ಸಾಕತ್ತೀನಿ ನೋಡ್ರಿ, ಚೆನ್ನಾಗಿ ನಮ್ದು ಕುದಿಯಾಕತ್ತೈತ್ರಿ, ದೊಡ್ಡ ದೊಡ್ಡ ಗುಳ್ಳೆ ಬಂದೈತ್ರಿ. ಈ ರೀತಿಯಾಗಿ ಬಂತು ಅಂತಂದ್ರೆ ನಮಗೆ ಆಲ್ಮೋಸ್ಟ್ ಇದು ಪಾಕ ಬಂದಿರ್ತೈತ್ರಿ. ಈ ಪಾಕ ತಗೊಳ್ಳೋದ ಇದ್ರೊಳಗೆ ಮೇನ್ ರೀ. ಜಾಸ್ತಿ ಏರು ತೊಗೋಬಾರ್ದು, ಜಾಸ್ತಿ ಇಳುನು ತೊಗೋಬಾರ್ದು. ಜಾಸ್ತಿ ಇಳು ತೊಗೊಂಡ್ರೆ ಉಂಡೆ ಆಗಲ್ಲ ರೀ, ಜಾಸ್ತಿ ಏರು ತೊಗೊಂಡ್ರೆ ಉಂಡೆ ಪುಡಿ ಪುಡಿ ಆಗತ್ತೆ, ಕಟ್ಟಾಕ ಬರಲ್ಲ ರೀ. ಈಗ ಒಂದೆಳೆ ಪಾಕ ಬರ್ಬೇಕ್ರಿ, ಈ ರೀತಿಯಾಗಿ ಬರ್ಬೇಕು ನೋಡ್ರಿ. ನಾವು ತೋರಿಸಿರುವಂಥ ಸಕ್ಕರೆ ನೀರಿನ ಪ್ರಮಾಣ ಕರೆಕ್ಟ್ ಹಾಕಿದ್ರಿ, ಲೋ ಫ್ಲೇಮ್ನಲ್ಲೇ ಕುದಿಸಿದ್ರಿ, ಇಷ್ಟು ದೊಡ್ಡ ದೊಡ್ಡ ಗುಳ್ಳೆ ಬಂತು ಅಂತಂದ್ರೆ ಅದು ಪರ್ಫೆಕ್ಟ್ ಆಗಿರುವಂಥ ಪಾಕ ರೆಡಿ ಆಗತ್ತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡರಿ. ಒಂದು ನಿಮಿಷ ವೇಟ್ ಮಾಡಿರಿ. ಒಂದು ನಿಮಿಷ ವೇಟ್ ಮಾಡಿ ನಂತರ ಈ ರವನ್ನ ಹಾಕ್ರಿ. ನಾವು ಯಾಕೆ ಒಂದು ನಿಮಿಷ ವೇಟ್ ಮಾಡಿ ಹಾಕಬೇಕು ಅಂತಂದ್ರೆ ನಮ್ಮ ಉಂಡೆ ಏನಾಗತ್ತಲ್ರಿ, ಭಾಳ ಸ್ಮೂತ್ ಆಗತ್ತೆ ರೀ, ಮೆತ್ತಗೆ ಬೆಣ್ಣೆ ಥರ ಆಗತ್ತೆ ರೀ. ಬಾಯಾಗ ಇಟ್ಕೊಂಡ್ರೆ ಬೆಣ್ಣೆ ತಿಂದಂಗೆ ಆಗತ್ತೆ ರೀ. ಅದಕ್ಕೆ ನಾವು ಒಂದು ನಿಮಿಷ ವೇಟ್ ಮಾಡಿ ಹಾಕ್ಬೇಕ್ರಿ. ಇದ್ರೊಳಗೆ ಒಂದು ಮೂರೇ ಮೂರು ಟೆಕ್ನಿಕನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಪರ್ಫೆಕ್ಟ್ ಆಗಿರುವಂಥ ಲಡ್ಡುನ ರೆಡಿ ಮಾಡ್ಕೋತೀರಿ. ಈಗೆಲ್ಲ ನೋಡ್ರಿ, ನಾನು ಈ ರವೆ ಹುರಿದಿರೋದನ್ನು ಅದರಲ್ಲೇ ಪಾಕನಲ್ಲಿ ಹಾಕ್ಕೊಂಡೆ ರೀ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋರಿ. ಒಂದು ನಾವು ಇದರಲ್ಲೇ ಮೂರು ಟೆಕ್ನಿಕ್ ಯಾವುದಪ್ಪ ಅಂತಂದ್ರೆ, ಒಂದೇನ್ರಿ ಮೆಜರ್ಮೆಂಟು ಕರೆಕ್ಟಾಗಿರಬೇಕು, ಮತ್ತು ನಮ್ಮ ಪಾಕ ತಗೊಳ್ಳೋದು ಸರಿಯಾಗಿರಬೇಕು, ಮೂರನೇದೇನಪ್ಪ ಅಂತಂದ್ರೆ ಒಂದು ನಿಮಿಷ ವೇಟ್ ಮಾಡಿ ರವಾನ ಹಾಕಬೇಕು. ಈ ಮೂರು ಟೆಕ್ನಿಕ್ ನೀವು ಫಾಲೋ ಮಾಡಿದ್ರಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ಈ ರವಾ ಲಡ್ಡುವನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಈಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಈಗ ಮಿಕ್ಸ್ ಮಾಡ್ಕೊಂಡಂಗಂದು ಏನಾಗತ್ತೆ ರೀ, ಸಕ್ರೆ ಒಳಗೆ ನಮ್ಮ ರವಾ ಕೊಬ್ಬರಿ ಎಲ್ಲನೂ ಮಿಕ್ಸ್ ಆಯ್ತು ರೀ. ಈಗ ಈಗ ಇಷ್ಟ ನೀರೈತಿ ಅನ್ಸಾಕತ್ತೈತಲ್ರಿ, ಹತ್ತರಿಂದ ಹದಿನೈದು ನಿಮಿಷ ಸಾಕ್ರಿ, ಇದು ನಮಗೆ ಉಂಡೆ ಕಟ್ಟಾಕ ರೆಡಿ ಆಗತ್ತೆ ರೀ. ಜಾಸ್ತಿ ಟೈಮು ತೊಗೊಳಂಗಿಲ್ಲ ರೀ ಇದು. ಅದೇ ನೀವು ಉಪ್ಪಿಟ್ಟು ರವಾದಿಂದ ಮಾಡಿದ್ರೆ ಟೈಮ್ ಜಾಸ್ತಿ ತೊಗೋತೈತ್ರಿ. ಈಗ ಒಂದಿಷ್ಟು ಏಲಕ್ಕಿ ಪುಡಿ ಹಾಕೊಂಡೆ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಏಲಕ್ಕಿ ಪುಡಿ ಹಾಕೋರಿ. ನೀವು ಎಷ್ಟು ಜಾಸ್ತಿ ಏಲಕ್ಕಿ ಪುಡಿ ಹಾಕೋತೀರಿ ಅಷ್ಟು ಘಮ ಘಮ ಅಂತಿರ್ತೈತೆ ರೀ ನಮ್ಮ ಉಂಡೆ ಅನ್ನೋದು. ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಾಕತ್ತೀನಿ ರೀ. ಇದನ್ನು ನೋಡ್ತಿದ್ರೆ ನಿಮ್ಗೆ ಅರ್ಥ ಆಗಾಕತ್ತೈತಿ, ಮೊದಲು ಎಷ್ಟು ಮೆತ್ತಗಿತ್ತು ಇವಾಗ ಸ್ವಲ್ಪ ಗಟ್ಟಿಗೆ ಆಗೈತಿ ಅಂಥೇಳಿ. ಥಿಕ್ನೆಸ್ ಬಂದೈತದಲ್ರಿ. ಈಗ ಸಲಾಕೆಗೆ ಹತ್ತಿದ್ದು ಕೂಡ ನಾವು ಓಪನ್ ಮಾಡಿ ಹಾಕಾಕತ್ತೀನಿ ರೀ. ಅದು ಎಷ್ಟು ಗಟ್ಟಿಗೆ ನಮಗೆ ಹಿಂಗೆ ಬಿತ್ ಹಿಂಗೆ ತೆಗೆದ್ರೆ ನಮ್ಗೆ ಚಕ್ಳಿ ಬಂದಂಗೆ ಬಂತ್ರಿ. ಅಂದ್ರೆ ನಮಗೆ ಏನಾಗತ್ತೆ ರೀ, ಇದು ಪರ್ಫೆಕ್ಟ್ ಆಗಿರುವಂಥ ರವಾ ಉಂಡೆ ಮಾಡೋಕೆ ಒಂದು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿ ಆಗುತ್ತೆ ಅಂತ. ಇದು ಮುಚ್ಚಿ ಒಂದು ಹದಿನೈದು ನಿಮಿಷ ಪಕ್ಕಕ್ಕೆ ಇಡ್ಬೇಕು ರೀ. ಹದಿನೈದು ನಿಮಿಷದೊಳಗೆ ನೋಡ್ರಿ, ಐದು ನಿಮಿಷಕ್ಕೆ ಒಂದು ಸಾರಿ ಐದು ನಿಮಿಷಕ್ಕೆ ಒಂದು ಸಾರಿ ಮಿಕ್ಸ್ ಮಾಡ್ಬೇಕು ರೀ. ನಾವು ಹದಿನೈದು ನಿಮಿಷ ಹಿಂಗೆ ಮುಚ್ಚಿಟ್ಬಿಟ್ವಿ, ನಾವು ಮಿಕ್ಸ ಮಾಡಿಲ್ಲ ಅಂತಂದ್ರೆ ಗಟ್ಟಿ ಕೂಡ್ತೈತ್ರಿ. ಅದು ಗಟ್ಟಿ ಕುಂತ್ರೆ ಏನು ತೊಂದರೆ ಆಗಂಗಿಲ್ಲ ರೀ, ಓಪನ್ ಆಗತ್ತೆ ರೀ. ಕೈಯಿಂದ ಮೆತ್ತಗೆ ಮಾಡಿದ್ರೆ ಮೆತ್ತಗಾಗತ್ತೆ ರೀ. ನಾನು ಯಾಕೆ ಐದು ನಿಮಿಷಕ್ಕೆ ಒಂದು ಸಲ ನಡಕ್ಕೆ ನಾನು ಮಿಕ್ಸ್ ಮಾಡಿಲ್ಲ ಅಂದ್ರೆ ನಿಮಗೆ ಹೇಳಕ್ಕೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ ನಾನು ಐದು ನಿಮಿಷಕ್ಕೊಂದ್ಸಲ ಮಿಕ್ಸ್ ಮಾಡಿಲ್ಲ ರೀ.
ನಾನು ಹದಿನೈದು ನಿಮಿಷ ಹಾಗೆ ಬಿಟ್ಟು ನಿಮಗೆ ತೋರ್ಸಾಕತ್ತೀನಿ ರೀ. ಅಂದ್ರೆ ನೀವು ಹದಿನೈದು ನಿಮಿಷ ಆದ ತಕ್ಷಣ ನೀವು ನೋಡಿದ್ರೆ ಏನಪ್ಪ ಇಷ್ಟು ಗಟ್ಟಿ ಐತಿ, ಹೆಂಗೆ ಕಟ್ಟಬೇಕು ಅಂತ ಟೆನ್ಷನ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಿಮಗೆ ತೋರಿಸೋ ಸಂಬಂಧ ಅಂದ್ಕೊಂಡು ಹಾಗೆ ಬಿಟ್ಟು ನಾನು ನಿಮ್ಗೆ ತೋರ್ಸಾಕತ್ತಿದ್ದೆ ರೀ. ಓಪನ್ ಮಾಡಿದೆ ರೀ. ಓಪನ್ ಮಾಡಿ ನೋಡಿರಿ, ಕೈಯಿಂದ ಮೆತ್ತ ಮಾಡಿದ್ರೆ ಆರಾಮ್ ಮೆತ್ತಗಾಗತ್ತೆ ರೀ. ನೋಡಿರಿ ಎಷ್ಟು ಸಾಫ್ಟ್ ಆಗಾಕತ್ತೈತೆ ಅಂಥೇಳಿ ಆರಾಮ್ ಮೆತ್ತಗಾಗತ್ತೆ ರೀ ಅದು. ನೀವು ಎಷ್ಟೇ ಗಟ್ಟಿಗೆ ಕುಂತ್ಕೊಂಡ್ರು ಓಪನ್ ಮಾಡಿ ಹಿಂಗೆ ಕೈಯಿಂದ ತಿಕ್ಕಿದ್ರಿ ಅಂತಂದ್ರೆ ಮೆತ್ತಗಾಗತ್ತೆ ರೀ. ಈಗ ನೋಡಿರಿ, ಪೂರ್ತಿಯಾಗಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ನಿಮಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಉಂಡೆಯನ್ನು ರೆಡಿ ಮಾಡ್ಕೊಡ್ರಿ. ಇದು ನೋಡ್ರಿ, ಚಂದಕ್ಕೋಸ್ಕರ ಮೇಲೆ ನಾನು ಒಂದು ದ್ರಾಕ್ಷಿಯನ್ನು ಹಾಕೊಳಕತ್ತೀನಿ ರೀ. ಯಾವುದೇ ದುಬಾರಿ ಬೆಲೆಯ ಡ್ರೈ ಫ್ರೂಟ್ಸನ್ನು ಯೂಸ್ ಮಾಡದೆ, ಒಂದು ಹನಿ ತುಪ್ಪ ಮತ್ತು ಬೆಣ್ಣೆಯನ್ನು ಯೂಸ್ ಮಾಡದೆ, ಪರ್ಫೆಕ್ಟ್ ಆಗಿರುವಂಥ ಒಂದು ಮೂರೇ ಮೂರು ಸಾಮಗ್ರಿಯಲ್ಲಿ ಬಾಯಾಗಿಟ್ಟರೆ ಕರಿಗೆ ಹೋಗುವಂಥ ಈ ರವಾ ಲಡ್ಡುವನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿನಿ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜಿನಲ್ಲಿ ಉಂಡೆಯನ್ನು ರೆಡಿ ಮಾಡಿಕೊಡ್ರಿ. ಈಗ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿರಿ, ಎರಡು ಭಾಗ ಮಾಡಿ ತೋರಿಸ್ತೀನಿ. ನಾವು ದ್ರಾಕ್ಷಿ ಹಚ್ಚಿದ್ದು ಕೂಡ ದ್ರಾಕ್ಷಿ ಹಾಗೆ ಐತ್ರಿ, ಅದು ಬೀಳಿಲ್ಲ ರೀ. ಅದ್ರ ಮೇಲೆ ನಿಮ್ಗೆ ಅರ್ಥ ಆಗ್ತೈತಿ ಎಷ್ಟು ಸರಿಯಾಗಿ ಎಷ್ಟು ಸಾಫ್ಟಾಗಿ ಬಂದೈತಿ ಉಂಡೆ ಅಂತ. ಮತ್ತು ಓಪನ್ ಮಾಡಿದ್ದು ಮತ್ತು ತಿರ್ಗಾ ಕಟ್ಟಾಕತ್ತೀನಿ ನೋಡ್ರಿ. ಇದು ಪರ್ಫೆಕ್ಟಾಗಿ ನಮ್ಮ ಹದ ಕರೆಕ್ಟ್ ಆಗಿತ್ತು ಅಂತಂದ್ರೆ ನೀವು ಓಪನ್ ಮಾಡಿ ಕಟ್ಟಿದ್ರು ಕೂಡ ನೀಟಾಗಿ ಉಂಡೆ ಅನ್ನೋದು ರೆಡಿ ಆಗತ್ತೆ ರೀ. ಇನ್ನು ನೋಡ್ರಿ, ನಾನು ಎಷ್ಟು ದೊಡ್ಡ ಉಂಡೆ ಕಟ್ಟಾಕತ್ತೀನಿ ನೋಡ್ರಿ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಉಂಡೆಯನ್ನು ಕಟ್ಕೊಡ್ರಿ. ಆರಾಮಾಗಿ ಮಾಡುವಂಥ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಸಮಯದಲ್ಲಿ ದಿಢೀರಾಗಿ ಇವಾಗೇ ತಿನ್ಬೇಕನ್ಸಿದ್ರೆ ಇವಾಗೇ ಮಾಡುವಂಥ ಈ ರವಾ ಉಂಡೆಯನ್ನು ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಕಮೆಂಟ, ನಿಮ್ಮ ಒಂದು ಲೈಕ್, ಒಂದು ಕಮೆಂಟ್ದಿಂದ ನಮಗೇನಾಗತ್ತೆ ರೀ, ಮುಂದಿನ ರೆಸಿಪಿ ಮಾಡೋಕೆ ಒಂದು ಸ್ಫೂರ್ತಿ ಕೊಟ್ಟಂಗಾಗತ್ತೆ ರೀ. ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟಿನ ಮುಖಾಂತರ ತಿಳಿಸಿ ಅಂತ ನಾನು ಪದೇ ಪದೇ ಕೇಳ್ಕೊತಾ ಇದ್ದೀನಿ ರೀ. ಒಂದೇ ಒಂದು ಲೈಕ್, ಒಂದೇ ಒಂದು ಕಮೆಂಟು ನಮ್ಮ ವಿಡಿಯೋ ಮಾಡಕ್ಕೆ ನೋಡ್ರಿ ಒಂದು ನೂರಾನೇ ಬಲ ಇದ್ದಂಗೆ ರೀ ನಮಗೆ. ವಿಡಿಯೋ ನಮ್ಮ ಮುಂದಿನ ವಿಡಿಯೋ ಮಾಡೋಕೆ ಭಾಳ ಅಂದ್ರೆ ಭಾಳ ನಮಗೆ ಹುಮ್ಮಸ್ ಬರ್ತೈತೆ ರೀ. ಅದಕ್ಕೋಸ್ಕರ ಒಂದು ಲೈಕ್ ಕೊಡ್ರಿ. ನಿಮ್ಮ ಒಂದೇ ಒಂದು ಮುತ್ತಿನಂಥ ಕಮೆಂಟ್ಗೋಸ್ಕರ ಸದಾ ನಾನು ಕಾಯ್ತಾ ಇರ್ತೀನಿ ರೀ. ಈಗ ಓಪನ್ ಮಾಡಿ ನಿಮಗೆ ಕಟ್ ಮಾಡಿ ತೋರಿಸಿದೆ ರೀ. ಕಟ್ ಮಾಡಿದ್ರು ಕೂಡ ಕೆಳಗಡೆಗೆ ಪುಡಿ ಅನ್ನೋದು ಏನೂ ಬಿದ್ದಿಲ್ಲ ರೀ. ಅಂದ್ರೆ ಎಷ್ಟು ಸರಿಯಾಗಿ ಬಂದೈತಿ ಉಂಡೆ ಅನ್ನೋದು ನಿಮ್ಗೆ ಅರ್ಥ ಆಗ್ತಿರ್ಬೋದು. ತಿಂತಾ ಇದ್ರೆ ನೋಡ್ರಿ ಬಾಯಾಗ ಕರಿಗೆ ಹೋಗಾಕತ್ತೈತ್ರಿ, ಬಾಯಾಡ್ಸೋ ಅವಶ್ಯಕತೆನೇ ಇಲ್ರಿ. ಅರ್ಥ ಆಯ್ತಲ್ಲ ನೋಡ್ರಿ, ಮಾಡ್ರಿ, ಎಂಜಾಯ್ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಬಾಯ್.